ನಮಸ್ಕಾರ ಸ್ನೇಹಿತರೆ, ದೇಶದ ಪ್ರತಿಯೊಬ್ಬ ನಾಗರಿಕರು ಈಗಲೇ ಗಮನಿಸಿ. ನೀವು ಈಗಾಗಲೇ ಆಧಾರ್ ಕಾರ್ಡ್ ಪಡೆದಿದ್ದರೆ ಇನ್ನು ಮುಂದೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ದೊಡ್ಡ ಬದಲಾವಣೆ ಆಗಲಿದ್ದು, ತಪ್ಪದೇ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಮುಂದಿನ ದಿನಗಳಲ್ಲಿ ಯಾವುದೇ ಕಚೇರಿಗಳಲ್ಲಿ ನಡೆಯುವುದಿಲ್ಲ. ಭಾರತದ ಪ್ರತಿಯೊಬ್ಬರಿಗೂ ನೀಡಲಾಗುವ ಈ ಆಧಾರ್ ಗುರುತಿನ ಚೀಟಿ U I D A I ಅಂದರೆ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ದೊಡ್ಡ ಅನೌನ್ಸ್ಮೆಂಟ್ ಮಾಡಿದೆ. ಆಧಾರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬರು ತಿಳಿಯಲೇಬೇಕಾದ ಬಹುಮುಖ್ಯ ಮಾಹಿತಿ ಇದು. ನೋಡಿ, ಎಲ್ಲೆಡೆ ಯಾವ ಕೆಲಸಕ್ಕೂ ಮೊದಲು ಕೇಳುವುದೇನು? ಆಧಾರ್ ಕಾರ್ಡ್. ಸರ್ಕಾರಿ ಹುದ್ದೆಯಾಗಲಿ ಖಾಸಗಿ ಕಾರ್ಯವಾಗಲಿ ನಮ್ಮ ಗುರುತು ಮತ್ತು ವಿಳಾಸದ ಪ್ರೂಫ್ ಎಂದರೆ ಆಧಾರ್ ಕಾರ್ಡ್ ಮಾತ್ರ. ಆಧಾರ್ ಪ್ರಾಧಿಕಾರ ಈಗ ಆಧಾರ್ ಕಾರ್ಡ್ನಲ್ಲಿ ದೊಡ್ಡ ಬದಲಾವಣೆ ಮಾಡಲು ನಿರ್ಧರಿಸಿದೆ. ಎಲ್ಲ ಆಧಾರ್ ಕಾರ್ಡ್ ಹೊಂದಿರುವವರು ಇದು ತಿಳಿದುಕೊಳ್ಳಲೇಬೇಕು. ಆದ್ದರಿಂದ ನಿಮ್ಮ ಬಳಿ ಆಧಾರ್ ಕಾರ್ಡ್ ಇದ್ದರೆ ತಕ್ಷಣವೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ವೀಕ್ಷಿಸಿ. ನೋಡಿ, ಆಧಾರ್ ಕಾರ್ಡ್ನ ದುರುಪಯೋಗ ತಡೆಗೆ ಇದು ದೊಡ್ಡ ನಿರ್ಧಾರ. U I D A I ಪ್ರಕಾರ ಮುಂದೆ ಆಧಾರ್ ಕಾರ್ಡ್ ಮೇಲೆ ಹೆಸರು, ವಿಳಾಸ, ಹನ್ನೆರಡು ಅಂಕಿಯ ಸಂಖ್ಯೆ ಮುದ್ರಿಸುವುದಿಲ್ಲ. ಕೇವಲ ಫೋಟೋ ಹಾಗೂ ಕ್ಯೂ ಆರ್ ಕೋಡ್ ಮಾತ್ರ ಇರುತ್ತದೆ. ಎಲ್ಲ ವೈಯಕ್ತಿಕ ಮಾಹಿತಿಯು ಕ್ಯೂ ಆರ್ ಕೋಡ್ ಒಳಗೆ ಸುರಕ್ಷಿತವಾಗಿರುತ್ತದೆ. ಈ ಹೊಸ ಡಿಸೈನ್ ಅನ್ನು ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ವೇಳೆಗೆ ಫೈನಲ್ ಮಾಡಲಾಗುತ್ತದೆ. U I D A I C E O Bhuvanesh Kumar ರವರು ಹೇಳುವಂತೆ, ಕಾನೂನು ಪ್ರಕಾರ ನಿಷೇಧವಿದ್ದರೂ ಹೋಟೆಲ್ಗಳು, ಈವೆಂಟ್ಗಳು, ಸಂಘಗಳು ಆಧಾರ್ ಕಾರ್ಡ್ ಛಾಯಾಪ್ರತಿಯನ್ನು ಪಡೆದು ಸಂಗ್ರಹಿಸುತ್ತವೆ. ಇದರಿಂದ ಡೇಟಾ ದುರುಪಯೋಗ ಮತ್ತು ವಂಚನೆಗಳ ಅಪಾಯ ಹೆಚ್ಚಿದೆ. ಆಧಾರ್ ಕಾರ್ಡ್ನಲ್ಲಿ ಯಾರ ವಿವರಗಳೂ ಬಹಿರಂಗವಾಗಿ ಕಾಣಬಾರದು. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದಾಗ ಮಾತ್ರ ವಿವರ ಕಾಣಬೇಕು ಎಂಬುದೇ ಇದರ ಉದ್ದೇಶ. ಆಧಾರ್ ಕಾಯ್ದೆಯ ಪ್ರಕಾರ ಆಧಾರ್ ವಿವರಗಳನ್ನು ಆಫ್ಲೈನ್ ವೆರಿಫಿಕೇಷನ್ ವೇಳೆ ಸಂಗ್ರಹಿಸಲು ಅಥವಾ ಬಳಸಲು ಭಾರೀ ಕಾನೂನು ಕ್ರಮ ಇದೆ. ಇಂತಿದ್ದರೂ ಕೆಲವರು ಇನ್ನೂ ಫೋಟೋಕಾಪಿ ಮಾಡಿಕೊಂಡು ಇಟ್ಟುಕೊಳ್ಳುತ್ತಾರೆ. ಇದು ಐಡೆಂಟಿಟಿ ಕಳವು, ಮೋಸದಂತಹ ಅಪಾಯಕ್ಕೆ ಕಾರಣವಾಗುತ್ತೆ. ಇನ್ನು ಈಗಿನ ಹೊಸ ಆಧಾರ್ ಡಿಸೈನ್ನಲ್ಲಿ ಏನೇನಿರುತ್ತೆ ಎನ್ನುವುದಾದರೆ, ಇದರಲ್ಲಿ ಎಲ್ಲ ವಿವರಗಳು ಕ್ಯೂ ಆರ್ ಕೋಡ್ ಒಳಗೆ ಮಾತ್ರ ಇರುತ್ತೆ. ಸ್ಕ್ಯಾನ್ ಮಾಡಿದಾಗಲೇ ಮಾಹಿತಿ ಕಾಣುತ್ತೆ. ಮುದ್ರಿತ ವಿವರ ಇರದ ಕಾರಣ ನಕಲಿ ಕಾರ್ಡನ್ನು ತಡೆಯಬಹುದು.
ಜೊತೆಗೆ ಹೊಸ ಆಧಾರ್ ಆ್ಯಪ್ ಕೂಡ ಬರುತ್ತಿದೆ. ಇದು ಈಗಿನ ಎಂ ಆಧಾರ್ ಆ್ಯಪ್ ಬದಲಿಸುವುದು. ಈ ಅಪ್ಲಿಕೇಶನ್ ಮೂಲಕ ಕ್ಯೂ ಆರ್ ಆಧಾರಿತ ವೆರಿಫಿಕೇಷನ್, ನೀವು ಆಯ್ಕೆ ಮಾಡಿಕೊಂಡ ಮಾಹಿತಿಯನ್ನು ಮಾತ್ರ ಹಂಚಿಕೊಳ್ಳುವುದು, ಮೊಬೈಲ್ ನಂಬರ್ ಅಪ್ಡೇಟ್, ವಿಳಾಸ ಬದಲಾವಣೆ ಇವುಗಳೆಲ್ಲ ತುಂಬ ಸುಲಭವಾಗುತ್ತೆ.